ಸಂಚಿಕೆ ಶುರುವಿನಲ್ಲಿ ಮನೆಗೆ ಬಂದ ಸೂರ್ಯ ರೋಹಿಣಿ ಹಾಗೂ ಮನೋಜನ್ನ ಗುರಾಯಿಸ್ತಾ ಇರ್ತಾನೆ. ಆಗ ರೋಹಿಣಿ, ಯಾಕ್ರಿ ಆ ರೀತಿ ನೋಡ್ತಾ ಇದ್ದಾರೆ, ನಮ್ಗೆ ದೃಷ್ಟಿ ಆಗಲ್ವಾ ಅಂತ ಕೇಳಿದಾಗ, ದೃಷ್ಟಿ ಆಗುತ್ತಮ್ಮ, ದೃಷ್ಟಿ ಆಗಲ್ದೆ ಇನ್ನೇನು, ಹಾಗೆ ಒಂದು ನಿಂಬೆಹಣ್ಣನ್ನ ಎಳೆ ತೆಗೆದು ತಲೆ ತಲೆ ಮೇಲೆ ನೆಟ್ಟು ಬಿಡಬೇಕು ಈ ಲೋಫರ್ಗೆ ಅಂತ ಹೇಳಿ ಮನೋಜ್ಗೆ ಬೈತಾನೆ. ಆಗ ರೋಹಿಣಿಗೆ ಕೋಪ ಬಂದು, ಯಾಕ್ರಿ ನೀವು ನನ್ನ ಗಂಡನ ಲೋಫರ್ ಅಂತ ಕರೆಯೋದು, ಗ್ರಹಚಾರ ಬಿಡಿಸ್ಬಿಡ್ತೀನಿ ಅಂತ ಹೇಳಿ ಸೂರ್ಯನಿಗೆ ಬೈತಾ ಇರ್ತಾಳೆ. ಆಗ ಮೀನಾಗೂ ಕೋಪ ಬರುತ್ತೆ. ನನ್ನ ಗಂಡನ ಗ್ರಹಚಾರ ಬಿಡಿಸುವಂಥದ್ದು ಏನಮ್ಮ ಮಾಡಿದ್ದು ಅಂತ ಹೇಳಿ ಮೀನಾ ಕೇಳಿದಾಗ, ಮತ್ತೆ ನನ್ನ ಗಂಡನ ಲೋಫರ್ ಅಂತ ಕರೆಯೋದು ಸರಿನಾ ಅಂತ ರೋಹಿಣಿ ಪ್ರಶ್ನೆ ಮಾಡ್ತಾಳೆ. ಆಗ ಸೂರ್ಯ, ಲೋಫರ್ ಅಂತನಾದ್ರೂ ಕರಿತೀನಿ, ಲಫಂಗ ಅಂತನಾದ್ರೂ ಕರಿತೀನಿ, ನಿನಗೇನಲ್ಲೇ ಗುಂಗ್ರಿ ಅಂತ ಹೇಳಿ ರೋಹಿಣಿನ ಏಕವಚನದಲ್ಲಿ ಮಾತಾಡಿಸ್ತಾನೆ. ಆಗ ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಅದೇ ಸಮಯಕ್ಕೆ ಸರಿಯಾಗಿ ರವಿ, ಶ್ರುತಿ ಹಾಗೂ ರಂಗನಾಥ್ ಅವರು ಮನೆಗೆ ಬರ್ತಾರೆ. ಆಗ ರಂಗನಾಥ್ ಅವರು, ಏನೋ ನೀನು ಅತ್ತಿಗೆನ ಏನೇ ತಾನೇ ಗುಂಗ್ರಿ ಅಂತೆಲ್ಲ ಏಕವಚನದಲ್ಲಿ ಮಾತಾಡ್ಸ್ತಿದ್ಯಲ್ಲ ಅಂತ ಹೇಳಿ ಸೂರ್ಯನ್ಗೆ ಬೈತಾ ಇರ್ತಾರೆ. ಆಗ ಸೂರ್ಯ, ಅಪ್ಪ ಈ ಹೆಣ್ಣು ಪಿಶಾಚಿ ನಾಗವಲ್ಲಿಕಿನ ದೊಡ್ಡ ದೇವನಪ್ಪ, ಮಾತಾಡ್ತೀನಿ. ಈ ಗುಂಗ್ರಿ ಇದ್ದಾಳಲ್ಲ, ಯಾರು ಇಲ್ಲದೆ ಟೈಮಲ್ಲಿ ನನ್ನ ಹತ್ರ ಬಂದು ಚಾಲೆಂಜ್ ಮಾಡಿದ್ಲು, ಇವತ್ತು ನಾನು ಅದನ್ನ ಓಪನ್ನ ಚಾಲೆಂಜ್ ಮಾಡ್ಲಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾನೆ. ಆಗ ಎಲ್ರಿಗೂ ಶಾಕ್ ಆಗುತ್ತೆ. ಏನ್ ಸೂರ್ಯ ಅವರೇ, ಅಂಥದ್ದೇನಾಗಿದೆ ಅಂತ ಹೇಳಿ ಕೇಳಿದಾಗ, ಸತ್ಯ ಸತ್ಯ ಹೊರಗೆ ಬಂದಿದೆ ಶ್ರುತಿ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಸೂರ್ಯ ರೋಹಿಣಿ ಹತ್ರ ಬಂದು, ಯಾವ ಸತ್ಯ ಹೇಳು ಪೌಡ್ರು ಅಂತ ಹೇಳಿದಾಗ, ಯಾವ ಸತ್ಯನೋ ಮಣ್ಣಂಗಟ್ಟಿನೋ ಬೊಗಳಿದ್ರೆ ತಾನೇ ಗೊತ್ತಾಗೋದು ಅಂತ ಹೇಳಿ ಸೂರ್ಯನ ಮೇಲೆ ಜೋರ್ ಮಾಡ್ತಿರ್ತಾಳೆ ರೋಹಿಣಿ. ಆಗ ಸೂರ್ಯ ನಗ್ತಾ ರೋಹಿಣಿ ಹತ್ರ ಬಂದು ಹೆಮ್ಮಾರಿ ಅಂತ ಕರಿತಾನೆ. ಆಗ ರೋಹಿಣಿಗೆ ಕೋಪ ಬರುತ್ತೆ. ಯಾರೀ ಹೆಮ್ಮಾರಿ ಅಂತ ಕೇಳಿದಾಗ, ನೀನೇ ನೋಡಿ ಸೂರ್ಯ ಅವರೇ, ನನ್ನ ಕೆರಳಬೇಡಿ ಅಂತ ಹೇಳಿ ಕೋಪದಿಂದ ಮಾತಾಡ್ತಾಳೆ ರೋಹಿಣಿ. ಆಗ ರಂಗನಾಥ್ ಅವರು, ಯಾಕೋ ಈ ಮನೆ ಗ್ರಹಗತಿನೇ ಸರಿ ಇಲ್ಲ ಅಂತ ಅನ್ಸುತ್ತೆ, ಅದೇನಾಯ್ತು ಅಂತ ಹೇಳಿ ಸರಿಯಾಗಿ ಹೇಳಪ್ಪ ಅಂತ ಹೇಳಿ ಸೂರ್ಯನ್ ಕೇಳ್ತಾರೆ. ಆಗ ಸೂರ್ಯ, ಅಪ್ಪ ನೀನು 30 ವರ್ಷ ಹಗಲು ಇರುಳು ಕಷ್ಟಪಟ್ಟು ನಿದ್ದೆ ಇಲ್ದೇ ದುಡ್ದಿರೋ 27 ಲಕ್ಷನ ಮಗನ ಕೈಲಿ ಕೊಟ್ಟೆ, ಯಾಕೆ ಮಗ ಮದುವೆ ಆಗಿ ಉದ್ಧಾರ ಆಗಿ ಹೋಗ್ಲಿ ಅಂತ ಹೇಳಿ. ಆದರೆ ಅವನೇನು ಮಾಡ್ದ, ಹೂಗಿನ ಮೃದುವಾಗಿರೋ ಹುಡುಗಿ ಜೀವನನ ಹಾಳು ಮಾಡಿ ಅಲ್ಲಿ ಮದುವೆ ಮಂಟಪದಿಂದ ಅವಳನ್ನ ಬಿಟ್ಟು ಹೋದ. ಆದರೆ ದೇವ್ರು ಬಿಡ್ತಾನ, ಸರಿಯಾಗೇ ಮಾಡ್ದ. ಅದ್ಯಾವಳೋ ಇವನ್ ದುಡ್ಡನ್ನ ಬೇಸ್ ಮಾಡಿಕೊಂಡು ಓಡೋದ್ಲು, ಯಾರ ಅವಳು ಅಂತ ಹೇಳಿ ಮನೋಜನ ಹತ್ರ ಬಂದು ಕೇಳ್ತಾನೆ. ಆಗ ಮನೋಜ, ಅವಳ ಹೆಸರನ್ನ ನೆನ್ಸ್ಕೊಳ್ಳೋಕ್ಕೂ ನನಗಿಷ್ಟ ಇಲ್ಲ, ನೀನೇನೋ ಕೇಳ್ತಿದೀಯ ಅಂತ ಹೇಳ್ತೀನಿ, ಛಾಯಾ ಅಂತ ಹೇಳ್ತಾನೆ. ಆಗ ಸೂರ್ಯ, ಅಪ್ಪ ಅವತ್ತು ಇವನ್ನ ಮೋಸ ಮಾಡಿ ಹೋದವಳು ಇವನ್ ಕೈಗೆ ಸಿಕ್ಕಿಲ್ಲ, ಇವನ್ಗೆ ದುಡ್ಡು ಕೊಟ್ಟಿಲ್ಲ, ಆದ್ರೂ ಇವನ್ ಬೆಳಿತಾನೆ ಇದ್ದಾನೆ ಅಲ್ವೇನು ಅಂತ ಹೇಳಿ ಮನೋಜನ ಹತ್ರ ಬಂದು ಪ್ರಶ್ನೆ ಮಾಡ್ತಾನೆ. ಅದೆಲ್ಲ ಹಳೆ ಕತೆ ಕಣೋ, ಅದನ್ನ ಹಿಡ್ಕೊಂಡು ಈಗ ಯಾಕೆ ಪಿಪಿ ಊದ್ತಾ ಇದೀಯಾ ಅಂತ ಹೇಳಿ ಮನೋಜ ಸೂರ್ಯನ್ಗೆ ಬೈತಾ ಇರ್ತಾನೆ. ಆಗ ಸೂರ್ಯ ರಂಗನಾಥ್ ಅವ್ರ ಹತ್ರ ಬಂದು, ಅಪ್ಪ ಇವ್ರು ಇದಾರಲ್ಲಪ್ಪ, ಇವ್ರಿಬ್ರು ಮೋಸಗಾರಪ್ಪ. ಆಗ ಶಾಂತಿ, ಯಾವ್ದೋ ಒಂದು ಬ್ರ್ಯಾಂಡು ಹಳೇದನ್ನೆಲ್ಲ ಕೆದಕ್ತಾ ಇದೆ, ಸರಿಯಾಗಿ ಏರ್ಸ್ಕೊಂಡ್ ಬಂದಿದೀಯಾ, ಯಾವಳೋ ಬಂದ್ಲು ಮೋಸ್ಕತ್ತಿ, ಇವನಿಂದ ಮೋಸ ಮಾಡಿ ದುಡ್ಡು ಕಿತ್ಕೊಂಡ್ಲೋದು, ಅದೆಲ್ಲರಿಗೂ ಗೊತ್ತಿರೋ ವಿಷಯನೇ ಅಲ್ವಾ ಅಂತ ಹೇಳ್ತಿರ್ತಾಳೆ. ಆಗ ಸೂರ್ಯ, ಬಂದ್ಲು ಕಿತ್ಕೊಂಡ್ಲು ಹೊರಟೋದ್ಲು, ಇದು ಭಾಗ 1 ನಿಮಗ್ ಗೊತ್ತಿರೋದು. ಮತ್ತೆ ಬಂದ್ಲು ಇವಳ ಕೈಲಿ ಸಿಕ್ಕಾಕೊಂಡ್ಲು, ಇವ್ರು ಕೇಳಿರೋಷ್ಟು ದುಡ್ಡು ಕೊಟ್ಲು, ಇದು ಭಾಗ 2, ಇದ್ಯಾರಿಗೂ ನಿಮ್ಗೆ ಗೊತ್ತಿಲ್ಲದೆ ಇರೋ ವಿಷಯ ಅಂತ ಹೇಳಿದಾಗ ಅದನ್ನ ಕೇಳಿ ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಆಗ ರಂಗನಾಥ್ ಅವರು, ಏನೋ ಹೇಳ್ತಾ ಇದೀಯಾ ನೀನು ಅಂತ ಹೇಳಿದಾಗ, ಹೌದಪ್ಪ ಛಾಯಾ ಯಾವತ್ತೋ ಊರಿಗೆ ಬಂದಾಯ್ತು, ಇವ್ರ ಕೈಲಿ ಸಿಕ್ಕಾಕೊಂಡಾಯ್ತು, ಅಲ್ಲಿ ನಿಂತಿದ್ದಾಳಲ್ಲ ಆ ಗುಂಗ್ರಿ ಅವಳು, ಅವಳ ಕಡೆಯಿಂದ ಎಲ್ಲ ದುಡ್ಡನ್ನು ವಸೂಲಿ ಮಾಡಿದ್ದು ಆಯ್ತು ಅಂತ ಹೇಳ್ತಿರ್ತಾನೆ. ಆಗ ಮನೆಯವರೆಲ್ಲರೂ ರೋಹಿಣಿ ಹಾಗೂ ಮನೋಜ್ ಅವ್ರನ್ನೇ ನೋಡ್ತಾ ಇರ್ತಾರೆ.
ಆಗ ಶಾಂತಿ ಕೋಪದಿಂದ ಮನೋಜನ್ನ ನೋಡ್ತಾ ಇರ್ತಾಳೆ. ಆಗ ಮನೋಜ, ಇಲ್ಲಮ್ಮ ಇವನು ಕುಡ್ಕೊಂಬಂದಿದ್ದಾನೆ, ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಹೇಳ್ತಿರ್ತಾನೆ. ಆಗ ರೋಹಿಣಿಯು ಸಹ, ಇಲ್ಲ ಅತ್ತೆ, ನಾವೇನು ತಪ್ಪು ಮಾಡಿಲ್ಲ, ಇವ್ರು ಸುಳ್ಳು ಹೇಳ್ತಿದ್ದಾರೆ. ಏನು ನೀನು ಯಾಕೋ ಸುಮ್ಮನೆ ಗಲಾಟೆ ಮಾಡ್ತಿದ್ದೀಯಾ, ಮನೇಲಿ ಯಾಕೋ ಶಾಂತವಾಗಿರೋ ವಾತಾವರಣ ಕೆಡಿಸ್ತಾ ಇದೀಯಾ ಅಂತ ಹೇಳಿ ಶಾಂತಿ ಸೂರ್ಯನ್ಗೆ ಬೈತಾ ಇರ್ತಾಳೆ. ಆಗ ಸೂರ್ಯ, ಸಕ್ಕರೆ ಇವ್ರ ಮಾತನ್ನ ನಂಬೇಡ, ಇವ್ರು ಬಾಯ್ ಬಿಟ್ರೆ ಬರೀ ಸುಳ್ಳು, ಕೈ ಇಟ್ರೆ ಬರೀ ಮೋಸ ಅಂತ ಹೇಳ್ತಿರುವಾಗ ಮನೋಜ, ಏನೋ ಮಾತಾಡ್ತಾ ಇದ್ದೀಯಾ ನೀನು, ನಾನು ಆ ಛಾಯನ್ನ ನೋಡೇ 1.5 ವರ್ಷ ಆಯಿತು, ನನಗವಳು ಸಿಕ್ಕೂ ಇಲ್ಲ, ದುಡ್ಡು ಕೊಟ್ಟೂ ಇಲ್ಲ ಅಂತ ಹೇಳ್ತಿರ್ತಾನೆ. ಆಗ ಸೂರ್ಯ, ಬಾರಮ್ಮ ಛಾಯಾ, ಎಡಗಾಲಿಟ್ಟು ಮನೆ ಒಳಗಡೆ ಬಾ, ನೀನು ಬರೋದಕ್ಕೆ ಈ ಡಿಂಗ್ರಿ ಗುಂಗ್ರಿ ಬಾಳಲ್ಲಿ ಸುನಾಮಿನೇ ಎದ್ಬಿಡ್ಬೇಕು ಅಂತ ಹೇಳಿದಾಗ ಛಾಯಾ ಮನೆ ಒಳಗಡೆ ಎಡಗಾಲಿಟ್ಟು ಬರ್ತಾಳೆ. ಛಾಯನ್ನ ನೋಡಿ ರೋಹಿಣಿ ಹಾಗೂ ಮನೋಜನ್ಗೆ ಶಾಕ್ ಆಗುತ್ತೆ. ಆಗ ಶಾಂತಿ ಸೂರ್ಯನ್ಗೆ ಯಾರು ಇವಳು ಅಂತ ಹೇಳಿ ಕೇಳ್ತಾಳೆ. ಆಗ ಸೂರ್ಯ, ನಿಮ್ಮ ಸುಪುತ್ರನ್ಗೆ ಜೊತೆಯಾಗಿ ಲಿವಿಂಗ್ ಟು ರಿಲೇಷನ್ ಅಲ್ಲಿ ಇದ್ದು ನಿನ್ನ ಸುಪುತ್ರನ ಬಳಸ್ಕೊಂಡು ಅಪ್ಪನ ದುಡ್ಡನ್ನ ಅಬೇಸ್ ಮಾಡಿಕೊಂಡು ಕೆನಡಾಕ್ಕೆ ಓಡಿ ಹೋದ ಛಾಯಾ ಅಂತ ಹೇಳ್ತಾನೆ. ಅದನ್ನ ಕೇಳಿ ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಹಾಗೆ ಸೂರ್ಯ ಮನೋಜನ ಹತ್ರ ಬಂದು, ಹೇಗಿದೆಯೋ ಕಾಲಚಕ್ರದ ಶಾಕು, ಗುಂಗ್ರಿ ಮಾತಾಡಮ್ಮ, ಈಗ ಬಿಡು ನಿನ್ ಮಾತಿನ ಬಾಣನ, ಯಾಕೆ ಸುಮ್ಮನಾಗ್ಬಿಟ್ಟೆ ಅಂತ ಪ್ರಶ್ನೆ ಮಾಡ್ತಾ ಇರ್ತಾನೆ. ಆಗ ಮನೋಜ, ಏ ಛಾಯಾ, ನೀನು ಯಾವಾಗ ಬೆಂಗಳೂರಿಗೆ ಬಂದೆ, ನಿನಗೆ ನನಗೆ ಮೋಸ ಮಾಡೋಕ್ಕೆ ಹೇಗೆ ಮನ್ಸಾಯ್ತು, ಕೊಡೆ ನಮ್ಮ ದುಡ್ಡನ್ನ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಆಗ ರೋಹಿಣಿಯು ಸಹ, ಛಾಯಾ ಅವರೇ ನಮ್ಮ ದುಡ್ಡು ಕೊಡಿ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಆಗ ಛಾಯಾ, ಓಹೋ ಮತ್ತೆ ದುಡ್ಡು ಕೊಡ್ಬೇಕಾ, ಇಲ್ಲೇ ಕೊಡ್ಲಾ ಅಥವಾ ಪೊಲೀಸ್ ಸ್ಟೇಷನಲ್ಲಿ ಕೊಡ್ಲಾ ಅಂತ ಕೇಳ್ತಾಳೆ. ಆಗ ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ರೋಹಿಣಿ ಹಾಗೂ ಮನೋಜನ್ಗೆ ಭಯ ಶುರುವಾಗುತ್ತೆ. ಆಗ ರಂಗನಾಥ್ ಅವರು, ಏನಮ್ಮ ನನ್ನ ಮಗ ಮನೋಜನ ಪ್ರೀತಿಸಿದ ಹುಡುಗಿ ನೀನೇನಾ? ಪ್ರೀತಿಸಿದೆ ಸರಿ, ಆದರೆ ನಾನು ಕಷ್ಟಪಟ್ಟು ದುಡ್ದಿರೋ ದುಡ್ಡನ್ನಂತೂ ತೊಗೊಂಡೋದೆ, ಆದರೆ ಇವನ್ಗೆ ಯಾಕಮ್ಮ ಮೋಸ ಮಾಡಿದೆ ಅಂತ ಕೇಳಿದಾಗ, ನಿಮಗೆ ಮೋಸ ಮಾಡಬೇಕು ಅನ್ನೋ ಉದ್ದೇಶ ಇರಲಿಲ್ಲ ಅಂಕಲ್, ನಾನು ಇವನ ಜೊತೆ ಹೊರಟಾಗ ನನಗೆ ತಿಳಿದಿದ್ದು ಒಂದೇ, ಹೆತ್ತ ತಂದೆ ತಾಯಿಗೆ ಮೋಸ ಮಾಡಿ ಬಿಟ್ಟು ಬರ್ತಿರೋ ಇವನು ನಾಳೆ ನನಗೆ ಮೋಸ ಮಾಡಲ್ಲ ಅನ್ನೋಕೆ ಯಾವ ಗ್ಯಾರಂಟಿ? ನೀವು ಕಷ್ಟಪಟ್ಟು ದುಡ್ದಿರೋ ದುಡ್ಡನ್ನ ನಾನು ತೊಗೊಂಡೋಗಿದ್ದು ತಪ್ಪೇ, ಅದಕ್ಕೋಸ್ಕರ ಎಲ್ಲರೂ ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿ ಕೈ ಮುಗಿದು ಕೇಳ್ಕೊತಾಳೆ ಛಾಯಾ. ಆಗ ಶಾಂತಿ, ಏನೇ ಸಾರಿ ಕೇಳಿಬಿಟ್ರೆ ಮುಗಿದು ಹೋಯ್ತಾ, ಎಲ್ಲೇ ಎಲ್ಲೇ 27 ಲಕ್ಷ ಅಂತ ಹೇಳಿ ಕೇಳ್ತಾಳೆ. ಆಗ ಛಾಯಾ, ನೋಡಿ ಆಂಟಿ, ಪ್ರಾಪರ್ಟಿ ವಿಷಯವಾಗಿ 4 ತಿಂಗಳ ಹಿಂದೆ ನಾನು ಇಲ್ಲಿಗೆ ಬಂದಿದ್ದೆ, ಆಗಲೂ ನಾನು ಸೂರ್ಯವ್ರ ಜೊತೆಗೆ ಓಡಾಡ್ತಿದ್ದೆ. ನಾನು ಪಾರ್ಲರ್ಗೆ ಹೋಗಬೇಕು ಅಂತ ಹೇಳಿದಾಗ ನನಗೆ ಗೊತ್ತಿರೋ ಒಬ್ಬರು ಪಾರ್ಲರ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಸೂರ್ಯ ಅವ್ರು ಕರ್ಕೊಂಡು ಹೋಗಿದ್ದು ಇವ್ರ ಪಾರ್ಲರ್ಗೆನೆ ಅಂತ ಹೇಳಿ ರೋಹಿಣಿನ ತೋರಿಸ್ತಾಳೆ. ಆಗ ಅಲ್ಲೇ ನಾನು ಇವ್ರ ಕೈಲಿ ಸಿಕ್ಕಾಕೊಂಡಿದ್ದು, ಮನೋಜ್ ಅವ್ರ ಕೈಲಿ ಸಿಕ್ಕಾಕೊಂಡಿದ್ರೆ ಖಂಡಿತ ನಾನು ಸಿಕ್ಕಾಕೋತಿದ್ದಿಲ್ಲ, ನನಗೆ ಯಾವ ಸಮಸ್ಯೆನೂ ಆಗ್ತಾ ಇದ್ದಿಲ್ಲ. ಯಾಕಂದರೆ ಮನೋಜನ್ಗೆ ನನ್ನಿಂದ ದುಡ್ಡು ವಸೂಲಿ ಮಾಡೋದು ಆಗ್ತಾ ಇರಲಿಲ್ಲ. ಆದರೆ ಇಲ್ಲಿದ್ದಾಳಲ್ಲ ಈ ಹೆಣ್ಣು, ನೀವು ಅನ್ಕೊಂಡಷ್ಟು ಸಾಮಾನ್ಯದವಳಲ್ಲ, ನನ್ನ ಕುತ್ತಿಗೆಗೆ ಚಾಕು ಇಟ್ಟು ಗಲಾಟೆ ಮಾಡಿ ನನ್ನ ಕಡೆಯಿಂದ ದುಡ್ಡು ವಸೂಲಿ ಮಾಡಿದ್ಲು ಅಂತ ಹೇಳಿದಾಗ ಎಲ್ಲರೂ ರೋಹಿಣಿ ಕಡೆನೇ ನೋಡ್ತಾ ಇರ್ತಾರೆ. ಆಗ ರೋಹಿಣಿ, ಇಲ್ಲ ಅತ್ತೆ ಇಲ್ಲ, ಇವಳು ತುಂಬ ಸುಳ್ಳು ಹೇಳ್ತಾ ಇದ್ದಾಳೆ ಅಂತ ಹೇಳಿ ಸಮರ್ಥನೆ ಮಾಡ್ಕೋತಾ ಇರ್ತಾಳೆ. ಆಗ ಮನೋಜ, ಹೌದಮ್ಮ, ಇವಳು ಅವತ್ತಿಂದನೂ ಬರೀ ಸುಳ್ಳು ಹೇಳೋದು ಆಗೋಯ್ತು, ಇವಳಿಗೆ ನಾನು ಚೆನ್ನಾಗಿರೋದು ಇಷ್ಟ ಇಲ್ಲ ಅಂತ ಹೇಳಿದಾಗ, ಹೌದಾ ಸರಿ, ಹಾಗಿದ್ರೆ ನಾನು ನಿಮ್ಗೆ ದುಡ್ಡು ಕೊಟ್ಟನಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಬನ್ನಿ ಅಂತ ಕರೆದಾಗ ರೋಹಿಣಿ ಹಾಗೂ ಮನೋಜ ಭಯ ಪಡ್ಕೋತಾರೆ. ಆಗ ಛಾಯಾ, ಇಲ್ಲಿ ನೋಡಿ, ನಾನು ಇವ್ರಿಗೆ ದುಡ್ಡು ಕೊಟ್ಟಿರೋದಕ್ಕೆ ಸಾಕ್ಷಿ ಪತ್ರ, ಇದಕ್ಕೆ ಸೈನ್ ಮಾಡಿರೋದು ಸೂರ್ಯ ಅವರೇ ಅಂತ ಹೇಳಿದಾಗ, ಹೌದಪ್ಪ, ಅವತ್ತು ಒಳಗಿರೋದು ಪೆಂಗೆನೆ ಅಂತ ನನಗೆ ಗೊತ್ತಿರಲಿಲ್ಲ, ಏನೋ ಪರಿಚಯ ಇರೋರಲ್ಲ ಅಂತ ಹೇಳಿ ಸೈನ್ ಮಾಡಿಬಿಟ್ಟೆ ಅಂತ ಹೇಳಿ ಸೂರ್ಯನೂ ಒಪ್ಕೋತಾನೆ. ಹಾಗೆ ನಾನು ಇವ್ರಿಗೆ ದುಡ್ಡು ಟ್ರಾನ್ಸ್ಫರ್ ಮಾಡಿದ್ದು ಆನ್ಲೈನಲ್ಲೇ ಅಂತ ಹೇಳಿ ತನ್ನ ಫೋನ್ನ ರವಿ ಹತ್ರ ಕೊಡ್ತಾಳೆ. ಆಗ ರವಿ ಚೆಕ್ ಮಾಡಿ ನೋಡಿ ಸತ್ಯಪ್ಪ ಅಂತ ಹೇಳ್ತಾನೆ. ಆ ಮಾತನ್ನ ಕೇಳಿ ಮನೆಯವರೆಲ್ರಿಗೂ ರೋಹಿಣಿ ಹಾಗೂ ಮನೋಜನ ಮೇಲೆ ಕೋಪ ಬರ್ತಾ ಇರುತ್ತೆ. ನೋಡಿ ಅಂಕಲ್, ನಾನು ಇವ್ರಿಗೆ ಕೊಡಬೇಕಾಗಿದ್ದು ಬರೀ 27 ಲಕ್ಷ, ಆದರೆ ಇಲ್ಲಿದ್ದಾಳಲ್ಲ ಈ ಹೆಣ್ಣು, ಅದಕ್ಕೆಲ್ಲ ಬಡ್ಡಿ ಸೇರಿಸಿ 30 ಲಕ್ಷ ಇಸ್ಕೊಂಡಿದ್ದಾಳೆ ಅಂತ ಹೇಳಿದಾಗ ಆ ಮಾತನ್ನ ಕೇಳಿ ಮತ್ತೆ ರಂಗನಾಥ್ ಹಾಗೂ ಶಾಂತಿಗೆ ಶಾಕ್ ಆಗುತ್ತೆ. ಆಗ ರಂಗನಾಥ್ ಅವರು, ಏನಯ್ಯ ನೀನು ಮನೆಯವ್ರಿಗೆಲ್ಲ ಮೋಸ ಮಾಡಿಬಿಟ್ಟಿಯಲ್ಲ ಅಂತ ಹೇಳಿ ಮನೋಜನ್ ಕೇಳಿದಾಗ ಛಾಯಾ, ಇವತ್ತಿಂದ ಅಲ್ಲ ಅಂಕಲ್, ಯಾವತ್ತಿಂದನೂ ಅವನು ಮನೆಯವ್ರಿಗೆ ಮೋಸ ಮಾಡ್ಕೋತಾನೆ ಬಂದಿದ್ದಾನೆ. ನೋಡಿ ಅಂಕಲ್, ಇವನು ಹೀಗೆ ಅಂತ ಗೊತ್ತಾದ ಮೇಲೆ ನಾನು ಇವನಿಗೆ ಮೋಸ ಮಾಡಿ ಹೋಗಿದ್ದು, ನನಗೆ ಸ್ವಲ್ಪ ಹೊರಗಡೆ ಬೇರೆ ಕೆಲಸ ಇದೆ, ನಾನಿನ್ನು ಹೊರಡ್ಬೋದಾ ಅಂತ ಹೇಳಿ ಛಾಯಾ ಕೇಳಿದಾಗ ಸೂರ್ಯ ಸರಿ, ಸಹಾಯ ಮಾಡಿದ್ದಕ್ಕೆ thanks, ಹೋಗಿ ಬನ್ನಿ ಅಂತ ಹೇಳ್ತಾನೆ. ಆಗ ಛಾಯಾ ಮನೋಜ್ ಹಾಗೂ ರೋಹಿಣಿ ಹತ್ರ ಬಂದು, ಅವತ್ತು ನಾನೊಬ್ಬಳೇ ಸಿಕ್ಕಾಕೊಂಡಿದ್ದೆ ಅಂತ ಹೇಳಿ ಎಷ್ಟೆಲ್ಲ ತೊಂದರೆ ಕೊಟ್ಬಿಟ್ರಿ, ಹೇಗಿದೆ ಇವತ್ತು ಟಿಟ್ ಫಾರ್ ಟ್ಯಾಟ್ ಅನುಭವಿಸಿ, ಇನ್ನು ಮುಂದೆ ಇದೆ ನಿಮಗೆ ಅಂತ ಹೇಳ್ತಾ ಛಾಯಾ ಅಲ್ಲಿಂದ ಹೊರಡ್ತಾಳೆ. ಆಗ ರವಿ, ಏನೋ ಮನೋಜ ನೀನು ನಿನ್ನ ಪೆದ್ದ ಮುಗ್ಧ ಅಂತ ಅನ್ಕೊಂಡಿದ್ದೆ, ಛೇ ಅಂತ ಹೇಳಿ ಬೈತಾ ಇರ್ತಾನೆ. ಆಗ ಶ್ರುತಿ, ಅಲ್ಲ ರೋಹಿಣಿ ಅವರೇ, ಅವ್ರಿಗಂತೂ ಗೊತ್ತಾಗಲ್ಲ ಏನೋ ಮಾಡಿಬಿಟ್ರು, ಆದರೆ ನಿಮಗೇನಾಗಿತ್ತು, ಮನೆಯವ್ರ ದುಡ್ಡನ್ನೇ ಕದ್ಕೊಂಡು ನಮ್ಮಪ್ಪ ಕೊಟ್ಟಿದ್ದು ನಮ್ಮಪ್ಪ ಕೊಟ್ಟಿದ್ದು ಅಂತ ಹೇಳಿ ಸುಳ್ಳು ಹೇಳಿಬಿಟ್ರಲ್ಲ ಅಂತ ಹೇಳಿ ಬೈತಾ ಇರ್ತಾಳೆ. ಆಗ ಸೂರ್ಯ, ಹೌದು ಹೌದು ಪೌಡ್ರಮ್ಮ, ಅಪ್ಪನ ವಿಷಯದಲ್ಲಿ ಯಾಕಮ್ಮ ಸುಳ್ಳು ಹೇಳ್ದೆ ಸೊಲ್ಲೆ ಅಂತ ಹೇಳಿ ಬೈತಾ ಇರ್ತಾನೆ. ಆಗ ರಂಗನಾಥ್ ಅವರು ಸೂರ್ಯ ಹಾಗೂ ಶಾಂತಿಗೆ ಸರಿ ಅಂತ ಹೇಳಿ ಸೊನ್ನೆ ಮಾಡ್ತಾರೆ. ಹಾಗೆ ಮನೋಜನ್ಗೆ ಬಾ ಅಂತ ಹೇಳಿ ಕೈಲಿ ಸನ್ನೆ ಮಾಡ್ತಾ ಇರ್ತಾರೆ. ಮನೋಜ ಅಂತ ಕೂಗ್ತಾ ಮನೋಜನ ಹತ್ರ ಬರ್ತಾರೆ ರಂಗನಾಥ್. ಆಗ ಮನೋಜ ಹೆದರ್ಕೊಂಡು ರೋಹಿಣಿ ಹಿಂದೆ ಬಚ್ಚಿಟ್ಕೊಳ್ತಾ ಇರ್ತಾನೆ. ಆಗ ರಂಗನಾಥ್ ಅವರು ಮನೋಜನ ಹೆಗಲ ಮೇಲೆ ಕೈ ಹಾಕಿ ಬಾ ಕಂದ ಅಂತ ಹೇಳಿ ಹತ್ರಕ್ಕೆ ಕರೆದು ಮನೋಜನ್ ಕಾಲರ್ ಹಾಗೂ ಶರ್ಟ್ ಬಟನ್ನ ಸರಿ ಮಾಡ್ತಾ, ನನ್ನ ಮನೆ, ನನ್ನ ಜನ, ನನ್ನ ಮನೆ, ನನಗೇ ಮೋಸ, ಮನೋಜ ನನ್ನಿಂದ ಏನು ಅಪರಾಧ ಆಗಿದೆ ಹೇಳು ಅಂತ ಹೇಳಿ ಮನೋಜನ್ ಗಲ್ಲ ಸವರ್ತಾ ಕೇಳ್ತಿರ್ತಾರೆ ರಂಗನಾಥ್. ಹಿರಿಮಗ ಹಿರಿಮಗ ಅಂತ ಹೇಳಿ ನೀನು ಕೇಳಿದ್ನೆಲ್ಲ ಕೊಡ್ಸಿದ್ನಲ್ಲೋ, ಹಿರಿಮಗ ಅಂತ ಹೇಳಿ ಕರ್ಗದ ಥರ ಮೆರೆಸಿದ್ನಲ್ಲೋ ನಿನ್ನ, ಯಾಕೋ ಈ ರೀತಿ ಮಾಡಿದೆ ಹೇಳೋ ಕಂದ ಅಂತ ಹೇಳಿ ಜೋರಾಗಿ ಮನೋಜನ್ನ ಹೊಡಿತಾರೆ. ಆಗ ಮನೋಜ ಸೋಫಾದ ಮೇಲೆ ಹೋಗಿ ಬೀಳ್ತಾನೆ. ಅಪ್ಪ ಬೇಡಪ್ಪ, ಹೊಡಿಬೇಡಪ್ಪ ಅಂತ ಹೇಳಿ ಕೂಗ್ತಾ ಇರ್ತಾನೆ. ಆಗ ರೋಹಿಣಿ ಬೇಡ ಮಾವ ಅಂತ ಹೇಳ್ತಿರ್ತಾಳೆ. ಕೋಪದಲ್ಲಿರೋ ರಂಗನಾಥ್ ಅವರು ಮನೋಜನ್ ಕೊಳಪಟ್ಟಿ ಇಟ್ಕೊಂಡು, ನಾಚಿಗೆಟ್ಟವನೇ, ಒಡಲಲ್ಲಿ ಇಟ್ಕೊಂಡವ್ರಿಗೂ ಮೋಸ, ಒಡ ಹುಟ್ಟಿದವ್ರಿಗೂ ಮೋಸ, ಮೋಸ ಮೋಸ, ಬರೀ ಮೋಸ, ಅನ್ಕೊಂಡಿದ್ದೆ, ಆ ದೇವ್ರಿಗೆ ಕೇಳ್ಕೊತಾ ಇದ್ದೆ, ಯಾಕಪ್ಪ ದೇವ್ರೆ ನನ್ನ ಮಗನಿಗೆ ಈ ರೀತಿ ಮೋಸ ಮಾಡಿಬಿಟ್ಟೆ ಅಂತ ಹೇಳಿ. ನೀನು ಮಾಡಿದ್ಕೆ ಸರಿಯಾಗಿಯೇ ಮಾಡಿದ್ದಾನೆ ಆ ದೇವರು. ಇಷ್ಟು ದಿವಸ ನೀನು ಮಾಡಿದ್ನೆಲ್ಲ ಸಹಿಸ್ಕೊಳ್ತಾ ಬಂದೆ, ಆದರೆ ಇನ್ನು ಮುಂದೆ ಆಗಲ್ಲ. ಸೂರ್ಯ ಒಳಗೆ ಹೋಗೋದನ್ನ ತಗೊಂಡ್ ಬಾ ಅಂತ ಹೇಳ್ತಾರೆ. ಆಗ ಸೂರ್ಯ ರೂಮಿಗೆ ಹೋಗಿ ರಂಗನಾಥ್ ಅವ್ರ ಬೆಲ್ಟನ್ನ ತಗೊಂಡ್ ಬಂದು ರಂಗನಾಥ್ ಅವ್ರ ಕೈಲಿ ಕೊಡ್ತಾನೆ. ಆಗ ರಂಗನಾಥ್ ಅವರು ಕೋಪದಲ್ಲಿ ಆ ಬೆಲ್ಟನ್ನ ಕೈಗೆ ಸುತ್ಕೊಳ್ತಾ ಮನೋಜನ್ಗೆ ಹೊಡೆಯೋಕಂತ ಹೇಳಿ ಮನೋಜನ್ ಹತ್ರ ಬರ್ತಾ ಇರ್ತಾರೆ. ಆಗ ಮನೋಜನ್ಗೆ ತುಂಬಾ ಭಯ ಆಗ್ತಾ ಇರುತ್ತೆ. ಆಗ ಶಾಂತಿ ರಂಗನಾಥ್ ಅವ್ರನ್ನ ತಡೆದು ರಂಗನಾಥ್ ಅವ್ರ ಕೈಯಲ್ಲಿರೋ ಬೆಲ್ಟನ್ನ ತಾನಿಸ್ಕೊತಾಳೆ. ಹಾಗೆ ರಂಗನಾಥ್ ಅವ್ರಿಗೆ ಆ ಕಡೆ ಹೋಗಿ ಅಂತ ಹೇಳಿ ಸನ್ನೆ ಮಾಡ್ತಾಳೆ. ತುಂಬಾ ಕೋಪದಲ್ಲಿರೋ ಶಾಂತಿ ಕೈಗೆ ಬೆಲ್ಟ್ನ ಸುತ್ಕೊಳ್ತಾ ಇರ್ತಾಳೆ. ಆಗ ಮನೋಜ ಶಾಂತಿ ಕಾಲ್ಗೆ ಬಿದ್ದು, ಅಮ್ಮ ಇದ್ರಲ್ಲಿ ನಂದೇನೂ ತಪ್ಪಿಲ್ಲಮ್ಮ, ನಾನು ಯಾವ ತಪ್ಪು ಮಾಡಿಲ್ಲ, ಎಲ್ಲ ದುಡ್ಡನ್ನು ಮನೆಯವ್ರಿಗೆ ಕೊಟ್ಬಿಡೋಣ ಅಂತ ನಾನು ಹೇಳಿದೆ, ಆದರೆ ರೋಹಿಣಿನೇ ಬೇಡ ಅಂತ ಹೇಳಿದ್ದು. ಸತ್ಯ ಮಾಡಿ ಹೇಳ್ತೀನಮ್ಮ, ಇದ್ರಲ್ಲಿ ನನ್ನ ತಪ್ಪೇನೂ ಇಲ್ಲ, ನೀನು ಹೊಡೆಯೋಂಗಿದ್ರೆ ರೋಹಿಣಿಗೆ ಹೊಡಿ ಅಂತ ಹೇಳ್ತಾನೆ. ಆಗ ರೋಹಿಣಿ ಮನೋಜನ್ನ ಬಿಡಿಸ್ಕೊಂಡಿದ್ದು ನೆನಪು ಮಾಡ್ಕೋತಾಳೆ. ಹಾಗೆ ಮನೋಜ್ ಏನು ಹೇಳ್ತಾ ಇದ್ದೀರಾ ನೀವು ಅಂತ ಹೇಳಿ ಮನೋಜನ್ಗೆ ಕೇಳ್ತಾ ಇರ್ತಾಳೆ. ಆಗ ಶಾಂತಿ ಮನೋಜನ್ ಕೋಳ್ಪಟ್ಟಿ ಹಿಡಿದು ಮನೋಜನ್ನ ಮೇಲೆ ಬಿಸಿ ಆ ಕಡೆ ಸರಿಸ್ತಾಳೆ. ಹಾಗೆ ಕೋಪದಿಂದ ರೋಹಿಣಿ ಹತ್ರ ಬರ್ತಾ ಇರ್ತಾಳೆ. ರೋಹಿಣಿಗೆ ತುಂಬಾ ಭಯ ಆಗ್ತಾ ಇರುತ್ತೆ. ರೋಹಿಣಿನ ಹೊಡೆಯೋಕಂತ ಶಾಂತಿ ರೋಹಿಣಿ ಹತ್ರ ಬರ್ತಾಳೆ. ಆಗ ರೋಹಿಣಿ ನಡುಗ್ತಾ, ಅತ್ತೆ ಅತ್ತೆ ಆ ಬೆಲ್ಟ್ನ ಆ ಕಡೆ ಇಟ್ಟು ಮಾತಾಡಿ ಅತ್ತೆ, ಮಾತಾಡೋಣ ಅಂತ ಹೇಳಿದಾಗ ಕೋಪದಲ್ಲಿ ಶಾಂತಿ ಏನೇ ಏನೇ ಮಾಡಿದ್ದೆ ನಾನು ನಿನಗೆ ಅಂತ ಹೇಳಿ ರೋಹಿಣಿನ ಜೋರಾಗಿ ಈ ಕಡೆ ಎಳಿತಾಳೆ. ರೋಹಿಣಿ ಕೈ ಹಿಡ್ಕೊಂಡ ಶಾಂತಿ, ನನ್ನ ಮನೆ ದೀಪ ಅಂತ ಅನ್ಕೊಂಡಲ್ಲೇ ನಿನ್ನ, ನನ್ನ ಮನೆ ಮಹಾಲಕ್ಷ್ಮಿ ಅಂತ ಅನ್ಕೊಂಡೆ, ಕಳಶ ಕಳಶ ಹೊತ್ಕೊಂಡಂಗೆ ಹೊತ್ಕೊಂಡಲ್ಲೇ ನಿನ್ನ, ಎಲ್ಲಿ ಮಾತಾಡಿದ್ರೆ ಮುತ್ತುದುರ್ತಾವೋ ಅಂತ ಅನ್ಕೊಂಡಿದ್ದೆ, ಬೈದ್ರೆ ಎಲ್ಲಿ ಮನಸ್ಸು ನೋಯುತ್ತೋ ನನ್ನ ಮನೆ ಮಹಾಲಕ್ಷ್ಮಿ ಅಂತ ಅನ್ಕೊಂಡಿದ್ದೆ, ಆದ್ರೆ ನೀನೇನೇ ಮಾಡ್ದೆ, ಮನೆ ಮಹಾಲಕ್ಷ್ಮಿ ಅಲ್ಲ ನೀನು, ಹೆಮ್ಮಾರಿ ಹೆಮ್ಮಾರಿ ಅಂತ ಹೇಳಿ ಜೋರಾಗಿ ರೋಹಿಣಿಗೆ ಬೆಲ್ಟ್ ತಗೊಂಡು ಹೊಡಿತಾಳೆ. ಆಗ ರಂಗನಾಥ್ ಅವರು ಬೇಡ ಬೇಡ, ಹೆಣ್ಮಗು ಮೇಲೆ ಕೈ ಮಾಡಬೇಡ ಅಂತ ಹೇಳಿ ತಡೀತಾರೆ. ಆಗ ನೀವು ಸುಮ್ಮನೆ ಇದ್ಬಿಡಿ ಅಂತ ಹೇಳಿ ರಂಗನಾಥ್ ಅವ್ರಿಗೆ ಹೇಳ್ತಿರ್ತಾಳೆ ಶಾಂತಿ. ಇಂಥವಳು ಹೆಣ್ಣಲ್ಲ ರೀ ಹೆಮ್ಮಾರಿ ಅಂತ ರೋಹಿಣಿ ಜುಟ್ಟೆಳೆದು ಹೇಳೆ ನಿಜ ಬೊಗಳೆ ಅಂತ ಹೇಳಿ ಮತ್ತೆ ಬೆಲ್ಟ್ ತಗೊಂಡು ಹೊಡೆಯೋಕೆ ಶುರು ಮಾಡ್ತಾಳೆ. ಯಾಕೆ ಸತ್ಯನ ಮುಚ್ಚಿಟ್ಟೆ, ಯಾಕೆ ಸತ್ಯ ಹೇಳಿಲ್ಲ ಬೊಗಳೆ ಅಂತ ಹೇಳಿ ಜೋರಾಗಿ ಮತ್ತೆ ಬೆಲ್ಟ್ ತಗೊಂಡು ಹೊಡೆಯೋಕೆ ಶುರು ಮಾಡ್ತಾಳೆ. ರೋಹಿಣಿ ಬೇಡ ಅತ್ತೆ ಬೇಡ ಅತ್ತೆ ಅಂತ ಎಷ್ಟೇ ಹೇಳಿದ್ರು ಕೇಳದೆ ಇರೋ ಶಾಂತಿ ಜೋರಾಗಿ ರೋಹಿಣಿನ ಬೆಲ್ಟ್ ತಗೊಂಡು ಹೊಡಿತಾನೆ ಇರ್ತಾಳೆ. ಆಗ ರೋಹಿಣಿ ಕೋಪದಲ್ಲಿ ಬೆಲ್ಟ್ನ ಹಿಡ್ಕೊಂಡು ಅತ್ತೆ ಅಂತ ಹೇಳಿ ಜೋರಾಗಿ ಕೂಗ್ತಾಳೆ. ಮನೋಜ ಯಾವುದಕ್ಕೂ ಪ್ರಯೋಜನ ಇಲ್ಲ, ಯಾವಾಗ್ಲೂ ಪಾರ್ಕಲ್ಲಿ ಸುತ್ತಾಡ್ತಾ ನಾಯಿ ತರ ಬಿದ್ದಿರ್ತಾನೆ, ಹಂದಿ ತರ ತಿಂತಾನೆ. ಹೇಳಿದ್ನ ಕೇಳಿ ಕೇಳಿ ಕೇಳಿಸ್ಕೊಂಡಿರೋ ನನ್ನ ಪರಿಸ್ಥಿತಿನ ಹೇಗೆ ಹೇಳ್ಬೇಕು ಅತ್ತೆ ನಿಮ್ಗೆ? ಸಮಾಜದಲ್ಲಿ ನಾಲ್ಕಣೆ ದುಡಿಯೋ ಯೋಗ್ಯತೆ ಇಲ್ಲ, ಪಾರ್ಥೇನಿಯಂ ಗಿಡ ಇದ್ದಂಗೆ ಇವನು ಅಂತ ಹೇಳಿ ಹೇಳ್ತಿದ್ನ ಕೇಳಿಸ್ಕೊಂಡು ನಿಂತಿರೋ ನನ್ನ ಪರಿಸ್ಥಿತಿ ಹೇಗೆ ಹೇಳಿ ಅತ್ತೆ ನಿಮ್ಗೆ ಅಂತ ಹೇಳಿದಾಗ ಮನೋಜ ಆ ಮಾತನ್ನ ಕೇಳಿ ಬಾಯ್ ಬಾಯ್ ಬಡ್ಕೋತಾ ಇರ್ತಾನೆ. ನಿಜ ನಾವು ದುಡ್ಡು ತಗೊಂಡಿದ್ದು ನಿಜಾನೇ, ಆದ್ರೆ ಆ ದುಡ್ಡನ್ನ ಬಳಸ್ಕೊಂಡಿದ್ದು ಯಾರಿಗೋಸ್ಕರ?
ಯಾರನ್ನ ಮುದ್ದು, ಯಾರನ್ನ ನನ್ನ ಪ್ರಾಣ, ನನ್ನ ಜೀವ ಅಂತ ಕರಿತಾ ಇದ್ರು ಆ ನಿಮ್ಮ ಮಗ ಆ ಅಪ್ರಯೋಜಕನಿಗೋಸ್ಕರನೇ ಅಂತ ಹೇಳಿದಾಗ ಆ ಮಾತನ್ನ ಕೇಳಿ ಮನೋಜನ್ಗೆ ಕೋಪ ಬಂದು ಯಾರ ಅಪ್ರಯೋಜಕ ಅಂತ ಹೇಳಿ ಕೇಳ್ತಾನೆ. ನೀವೇ ನೀವೇ ಅಪ್ರಯೋಜಕ ಅಂತ ರೋಹಿಣಿ ಮನೋಜನ ಹತ್ರ ಹೇಳ್ತಿರ್ತಾಳೆ. ಹಾಗೆ ಶಾಂತಿ ಹತ್ರ ಬಂದು ಮಗ ಅಂದ್ರೆ ಮುದ್ದು, ಮಗ ಅಂದ್ರೆ ಮದ್ದು, ಮಗ ಅಂದ್ರೆ ಪ್ರಾಣ, ಸರ್ವಸ್ವ ಅಂತ ಹೇಳ್ತಿದ್ರಲ್ಲ, ನೀವು ಇವ್ರಿಗೋಸ್ಕರ ಏನ್ ಮಾಡಿದ್ದೀರಾ ಅತ್ತೆ? ಮಗನ್ನ ಸರಿಯಾಗಿ ಬೆಳೆಸ್ದೆ ನನ್ನ ಮೇಲೆ ಅಧಿಕಾರ ಚಲಾಯಿಸ್ತಾ ಇದ್ದೀರಾ? ಆಗ ಶಾಂತಿಗೆ ತುಂಬಾ ಕೋಪ ಬರುತ್ತೆ. ಏನೇ ಕಂತ್ರಿ, ನನ್ನ ಕೆಟ್ಟಮ್ಮ ಅಂತ ಹೇಳ್ತಾ ಇದೀಯಾ ನಿನ್ನ ಅಂತ ಹೇಳಿ ರೋಹಿಣಿ ಜುಟ್ಟನ್ನ ಎಳೆದು ಜೋರಾಗಿ ತಳ್ತಾ ಮತ್ತೆ ಬೆಲ್ಟಿಂದ ಹೊಡೆಯೋಕೆ ಶುರು ಮಾಡ್ತಾಳೆ. ಆಗ ಸೂರ್ಯ ಶಾಂತಿನ ತಡಿತಾನೆ. ನೋಡ್ಸಕ್ರೆ, ತಪ್ಪು ಮಾಡಿದ್ದವನು, ಇವ್ರಿಗೆ ಯಾಕೆ ಹೊಡಿತಿದೀಯಾ? ನಿನಗಷ್ಟು ಇಷ್ಟ ಆಗ್ಲಿಲ್ಲ ಅಂದ್ರೆ ಗುಂಗ್ರಿನ ಮನೆ ಬಿಟ್ಟು ಕಳಿಸು, ಇದೆಲ್ಲ ತಪ್ಪು ಅಂತ ಹೇಳ್ತಾನೆ. ಆಗ ಶ್ರುತಿನೂ ಸಹ ಹೌದು ಅತ್ತೆ, ಹೇಗೆ ನೀವು ರೋಹಿಣಿ ಅವ್ರ ಮೇಲೆ ಕೈ ಮಾಡ್ತೀರಾ ಅಂತ ಹೇಳಿದಾಗ ಶಾಂತಿ ಕೋಪದಿಂದ ಇದು ನನ್ನ ಮನೆ, ನನ್ನ ಅಧಿಕಾರ, ನಾನು ಹೇಳ್ದಂಗೆ ಮಾತ್ರ ಇಲ್ಲಿ ಕೇಳಬೇಕು, ಯಾರು ನಾನು ಮಾತಾಡುವಾಗ ಮಾತಾಡೋಂಗಿಲ್ಲ ಅಂತ ಹೇಳ್ತಾಳೆ. ಹಾಗೆ ಕೆಳಗಡೆ ಬಿದ್ದಿರೋ ರೋಹಿಣಿ ಕೂದಲನ್ನ ಜೋರಾಗಿ ಎಳಿತಾ, ಏನೇ 25 ವರ್ಷ ನೀನು ಬೆಳೆಸಿದೇನೆ ಅವನ್ನ ಅಂತ ಹೇಳಿ ಪ್ರಶ್ನೆ ಮಾಡ್ತಾಳೆ ಶಾಂತಿ. ಆಗ ರೋಹಿಣಿ ಕೋಪದಿಂದ ಪ್ರಯೋಜನ ಏನತ್ತೆ, ಗುಂಡ್ಕಲ್ ಗುಂಡ್ಕಲ್ ಬೆಳೆಸ್ದಂಗೆ ಬೆಳೆಸಿದ್ರ ಏನು ಪ್ರಯೋಜನ? ನಾನು ಅವ್ರ ಜೀವನಕ್ಕೆ ಬಂದಮೇಲೆ, ನಾನು ಅವ್ರ ಬಾಳಲ್ಲಿ ಬಂದಮೇಲೆ ಅವರು ಮನುಷ್ಯ ಆಗಿದ್ದು, ಬೆಳೆದು ದೊಡ್ಡ ಮನುಷ್ಯ ಆಗಿ ದೊಡ್ಡ ವ್ಯಕ್ತಿ ಆಗಲಿ ಅಂತಲೇ ನಾನು ಆಸೆ ಪಟ್ಟಿದ್ದು, ಅದಕ್ಕೋಸ್ಕರ ಆ ದುಡ್ಡನ್ನ ತೊಗೊಂಡಿದ್ದು, ಅದಕ್ಕೋಸ್ಕರ ಈ ಕೆಟ್ಟ ಕೆಲಸ ಮಾಡಿದ್ದು ಅಂತ ಹೇಳಿ ರೋಹಿಣಿ ಹೇಳಿದಾಗ ಶಾಂತಿಗೆ ಮತ್ತೆ ಕೋಪ ಬರುತ್ತೆ. ಅಲ್ಲ ಕಣೆ, ಅದಕ್ಕೋಸ್ಕರ ನಿನ್ನ ಆಸೆ ಆಮೇಷ ಏನು ಬೇಕಾದರೂ ಇರ್ಬೋದು, ಆದರೆ ನೀನು ನನ್ನ ಗಂಡ ಕಷ್ಟಪಟ್ಟು ದುಡ್ದು ದುಡ್ಡನ್ನ ಹೇಗೆ ತೊಗೊಂಡೋದೆ, ಅದೇ ದುಡ್ಡನ್ನ ನೀನು ನನ್ನ ಹತ್ರ ತಂದುಕೊಟ್ಟು ಅತ್ತೆ ಇದರಿಂದ ನಿಮ್ಮ ಮಗನ ಜೀವನನ ಉದ್ಧಾರ ಮಾಡಿ ಅಂತ ಹೇಳಿದರೆ ನಾನು ಬೇಡ ಅಂತ ಹೇಳ್ತಿದ್ದ ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಆಗ ರೋಹಿಣಿ, ಇಲ್ಲ ಅತ್ತೆ, ನೀವೇನು ಅಂತಿದ್ದಿಲ್ಲ, ಆದರೆ ನಿಮ್ಗಿರೋದು 3 ಜನ ಮಕ್ಕಳಲ್ವಾ, ಅವರು ಅವ್ರವ್ರ ಪಾಲನ್ನ ಕೇಳಿದ್ರೆ ಮನೋಜ್ ಅವ್ರಿಗೆ ಏನು ಉಳಿತಿತ್ತು ಅಂತ ಹೇಳಿ ಮತ್ತೆ ಪ್ರಶ್ನೆ ಮಾಡ್ತಾಳೆ. ನಿಮ್ಮನ್ನ ನಂಬ್ಕೊಂಡಿದ್ರೆ ನಿಮ್ಮ ಮಗ ಖಂಡಿತ ಉದ್ಧಾರವಾಗ್ತಿದ್ದಿಲ್ಲ, ಹಾಳಾಗಿ ಹೋಗ್ತಿದ್ರು, ಅದಕ್ಕೆ ನಾನು ಈ ನಿರ್ಧಾರನ ಮಾಡಿದ್ದು ಅಂತ ಹೇಳ್ತಿರ್ತಾಳೆ ರೋಹಿಣಿ. ಮತ್ತೆ ಮತ್ತೆ ಅದನ್ನೇ ಮಾತಾಡ್ತೀನಿ ಅಂತ ಹೇಳಿ ಮತ್ತೆ ರೋಹಿಣಿಗೆ ಹೊಡೆಯೋಕೆ ಶುರು ಮಾಡ್ತಾಳೆ ಶಾಂತಿ. ಆಗ ಮೀನಾ ಶಾಂತಿ ಕೈ ಹಿಡಿದು ತಡಿತಾಳೆ. ಆಗ ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಆಗ ಶಾಂತಿ ಕೋಪದಿಂದ ಬಿಡೆ ಬಿಡೆ ಕೈನ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಗ ಮೀನಾ ಬಿಡಲ್ಲ ಅಂತ ಹೇಳಿ ಗೋಣ್ ಹಾಕ್ತಾಳೆ. ಒಂದೇ ಒಂದೇಟು ನೀವು ರೋಹಿಣಿ ಮೇಲೆ ಬಿದ್ರೆ ನಾನ್ ಸುಮ್ನಿರಲ್ಲ ಅತ್ತೆ ಅಂತ ಹೇಳ್ತಾಳೆ. ಅದನ್ನ ಕೇಳಿ ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಅಲ್ಲ ಅತ್ತೆ, ಕಂಡೋರ್ ಮನೆ ಹೆಣ್ಮಕ್ಳ ಮೇಲೆ ಕೈ ಮಾಡೋ ಅಧಿಕಾರ ನಿಮಗೇನಿದೆ? ತಪ್ಪು ಅವ್ರದ್ದೊಬ್ರದೇನಾ, ನಿಮ್ಮ ಮಗನ್ ತಪ್ಪಿಲ್ವಾ? ಹೊಡಿರಿ ನಿಮ್ಮ ಮಗನ್ಗೆ, ಚಪ್ಪಾಳೆ ಒಂದೇ ಕೈಲಿಂದ ಬಾರ್ಸೋಕ್ಕಾಗುತ್ತಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾಳೆ. ಆಗ ಮನೆಯವರೆಲ್ರಿಗೂ ಮೀನಾ ಮಾತು ಕೇಳಿ ಶಾಕ್ ಆಗುತ್ತೆ. ಆಗ ಮನೋಜ, ಏಯ್ ನಂದೇನ್ ತಪ್ಪಿದೆ, ನನಗೆ ಯಾಕೆ ಹೊಡಿಬೇಕು ಅಂತ ಹೇಳಿದಾಗ, ಥೂ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ, ನಿಮ್ಮನ್ನೇ ನಂಬ್ಕೊಂಡು ಬಂದಿರೋ ನಿಮ್ಮ ಹೆಂಡ್ತಿನ ಹೊಡಿತಾ ಇದ್ರೆ ನನಗೂ ಅದಕ್ಕೂ ಏನೂ ಸಂಬಂಧ ಇಲ್ಲ ಅನ್ನೋ ರೀತಿ ನಿಂತ್ಕೊಂಡಿದ್ರಲ್ಲ, ನಿಮ್ಮ ಬಾಳಿಗೆ ಬೆಂಕಿ ಹಾಕ ಅಂತ ಹೇಳಿ ಮನೋಜನ್ಗೆ ಉಗಿತಾ ಇರ್ತಾಳೆ. ಹಾಗೆ ಶಾಂತಿ ಕೈನ ಬಿಟ್ಟು ಶಾಂತಿಗೆ ಕೈ ಮುಗಿದು ಕೇಳ್ಕೊತಾಳೆ ಮೀನಾ, ಅತ್ತೆ ಅವ್ರನ್ನ ದಯವಿಟ್ಟು ಕ್ಷಮಿಸ್ಬಿಡಿ, ಅವ್ರನ್ನ ಹೊಡಿಬೇಡಿ, ಕುತ್ಕೊಂಡು ಮಾತಾಡಿ ಅಂತ ಹೇಳಿದಾಗ ಶಾಂತಿ ಕೋಪದಿಂದ ಬೆಲ್ಟ್ನ ಹಿಡ್ಕೊಂಡು ರೋಹಿಣಿ ಹತ್ರ ಬರ್ತಾಳೆ. ಆಗ ರಂಗನಾಥ್ ಅವರು ಶಾಂತಿ ಅವಳನ್ನ ಹೊಡೆಯೋ ಅಧಿಕಾರ ನಿನಗಿಲ್ಲ, ಬೆಲ್ಟ್ನ ಬಿಡು ಅಂತ ಹೇಳಿದಾಗ ಇಲ್ಲಿರೋ ಬೆಲ್ಟ್ನ ಕೆಳಗಡೆ ಬೀಳ್ತಾಳೆ ಶಾಂತಿ. ಹಾಗೆ ಶಾಂತಿ ದುಃಖದಿಂದ ನನಗೆ ಇವಳನ್ನ ಹೊಡೆಯೋ ಅಧಿಕಾರ ಇಲ್ವಾ, ಎಷ್ಟು ಸುಲಭವಾಗಿ ಹೇಳ್ಬಿಟ್ರಿ ಅಂತ ಹೇಳಿ ರೋಹಿಣಿನ ತಾನು ನೋಡ್ಕೊಂಡಿರೋ ರೀತಿನೆಲ್ಲ ಹೇಳ್ತಾ ಇರ್ತಾಳೆ. ಆಗ ಎಲ್ರಿಗೂ ಬೇಜಾರಾಗುತ್ತೆ. ಹಾಗೆ ಮೀನಾ ಹತ್ರ ಬಂದು, ಇವಳನ್ನ ಹೆತ್ತಿಲ್ಲ ಅಷ್ಟೇ, ಆದರೆ ಸ್ವಂತ ಮಗಳ ಥರ ನೋಡ್ಕೊಂಡಿದ್ದೀನಿ, ನನಗೆ ಮೋಸ ಮಾಡಿದ್ದು ಅಲ್ಲದೆ ನೀನೇ ನಿನ್ನ ಮಗನ್ನ ಸರಿಯಾಗಿ ಬೆಳೆಸಿಲ್ಲ ಅಂತ ನನ್ನ ಮೇಲೇ ಹೇಳ್ತಾಳೆ ಅಂತ ಹೇಳಿ ರೋಹಿಣಿ ಹತ್ರ ಬಂದು ಥೂ ಅಂತ ಹೇಳಿ ರೋಹಿಣಿಗೆ ಉಗಿತಾ ಇರ್ತಾಳೆ. ನೀ ಬಂದ ಮೇಲೇ ನನ್ನ ಮಗ ಉದ್ಧಾರ ಆಗಿದ್ದು, ನಮ್ಮ ದುಡ್ಡನ್ನ ತಗೊಂಡು ನನ್ನ ಮಗನ್ನ ಉದ್ಧಾರ ಮಾಡಿರೋ ಉದ್ದಿನ ಬೇಳೆ ನಾವು ಅವ್ರನ್ನ ಓದ್ಸೋಕೆ ಎಷ್ಟು ಕಷ್ಟಪಟ್ಟಿದ್ದೀವಿ ಗೊತ್ತೇನೆ, ಹಗಲು ರಾತ್ರಿ ಅವ್ರನ್ನ ಹೇಗೆ ಕಾಪಾಡ್ಕೊಂಡಿದ್ದೀವಿ ಗೊತ್ತೇನೆ ಅಂತ ಹೇಳಿ ತನ್ನ ಕಷ್ಟನೆಲ್ಲ ಹೇಳ್ಕೊತಾ ಇರ್ತಾಳೆ ಶಾಂತಿ. ಹಾಗೆ ಮತ್ತೆ ಶಾಂತಿ ಕೋಪ ಬಂದು ಕೆಳಗಡೆ ಬಿದ್ದಿರೋ ಬೆಲ್ಟ್ನ ತಗೊಂಡು ಮತ್ತೆ ರೋಹಿಣಿಗೆ ಹೊಡೆಯೋಕಂತ ಹೋಗ್ತಾಳೆ. ಆಗ ಮತ್ತೆ ಬಂದು ಮೀನಾ ಅದನ್ನ ತಡಿತಾಳೆ. ದಯವಿಟ್ಟು ಹೊಡಿಬೇಡಿ ಅತ್ತೆ ಅಂತ ಹೇಳಿ ಕೇಳ್ಕೊತಾಳೆ. ಆಗ ರಂಗನಾಥ್ ಅವರು ಕಂಕಳಲ್ಲಿ ಇಟ್ಕೊಂಡು ಬೆಳೆಸಿರೋರ್ ಕಷ್ಟ ಕಂಕಣ ಕಟ್ಟಿಸ್ಕೊಂಡವ್ರಿಗೆ ಏನಮ್ಮ ಗೊತ್ತು ಅಂತ ಹೇಳ್ತಾ ಇರ್ತಾರೆ. ಹಾಗೆ ಏನಮ್ಮ ರೋಹಿಣಿ, ಯಾರನ್ನ ನೀನು ನೋಯಿಸ್ಬೇಕು ಹಿಂಸಿಸ್ಬೇಕು ಅಂತ ಅನ್ಕೊಂಡಿದ್ಯೋ, ಇವತ್ತು ಅವಳೇ ನಿನ್ನ ಪರವಾಗಿ ನಿಂತು ನಿನ್ನ ಕಾಪಾಡ್ಕೊಂಡಿದ್ದಾಳೆ. ಮನೆ ಬೆಳಗೋದು ಇಂಥ ಹೆಣ್ಣಿಂದ, ನಿನ್ನಂಥ ರಾಕ್ಷಸಿಯಿಂದಲ್ಲ ಅಂತ ಹೇಳಿದಾಗ ಅದನ್ನ ಕೇಳಿ ರೋಹಿಣಿಗೆ ತುಂಬ ದುಃಖ ಆಗ್ತಾ ಇರುತ್ತೆ. ಆಗ ರಂಗನಾಥ್ ಅವರು ಮನೋಜನ ಹತ್ರ ಬಂದು ಮನೋಜನ್ಗೆ ಬುದ್ಧಿವಾದ ಹೇಳ್ತಾ, ಇಷ್ಟಾದರೂ ನಿಮ್ಮಮ್ಮನಿಗೆ ನಿನ್ನ ಮೇಲೆ ಕುರುಡು ಪ್ರೀತಿ, ಈ ಏಟುಗಳು ಬೀಳಬೇಕಾಗಿದ್ದು ನಿನಗೆ, ಪಾಪ ಏಟುಗಳು ಆ ಮಗುಗೆ ಬೀಳ್ತಾ ಇದೆ ಅಂತ ಹೇಳಿದಾಗ ಅಪ್ಪ ಅದು ಹಾಗಲ್ಲ ಅಂತ ಹೇಳಿ ಮತ್ತೆ ಮಾತಾಡೋಕೆ ಶುರು ಮಾಡ್ತಾನೆ ಮನೋಜ. ಆಗ ರಂಗನಾಥ್ ಅವರು ಮನೋಜನ್ಗೆ ಬೈತಾ, ಎಲ್ಲರೂ ಸ್ವಲ್ಪ ಹೊತ್ತು ನಿಮ್ಮ ನಿಮ್ಮ ರೂಮಿಗೆ ಹೋಗಿ ಅಂತ ಹೇಳಿದಾಗ ಅವರು ರೂಮಿಗೆ ಹೋಗ್ತಾರೆ.